ಗೌರಿಬಿದನೂರು ನಗರದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳಿಗೆ ಭೇಟಿ ನೀಡಿ ಕುಂದುಕೊರತೆಗಳ ಸಾರ್ವಜನಿಕರ ಬಳಿ ಬಂದು ಅವರ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು ಅಂತ ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ತಿಳಿಸಿದರು. ನಗರಸಭೆಯಲ್ಲಿ ಆಯೋಜಿಸಿದ್ದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಅಂತ ಭೇದ ಇಲ್ದಲೆ ನಾನು ಒಂದ್ಸರಿ ನಗರಸಭೆಗೆ ರೌಂಡ್ಸ್ ಬರ್ತೀನಿ. ಕೆಲವೇ ದಿನಗಳಲ್ಲಿ ರೌಂಡ್ಸ್ ಬಂದು ಯಾವುದೇ ಒಂದು ಎಲ್ಲಾನು ಈಗಾಗಲೇ 8 ಕೋಟಿ ಕೊಟ್ಟಿದ್ದೀನಿ, ಅತ್ಯಂತ ಅರ್ಜೆಂಟ್ ಬೇಕಾಗಿದೆ ಅನ್ನೋದನ್ನ ಎಲ್ಲ ವಾರ್ಡ್ಗೂ ವಿಸಿಟ್ ಕೊಟ್ಟು ಆಗಬೇಕಾದಂಥ ಒಂದೊಂದು ಕೆಲಸ ಇದ್ರೆ ನಾನು ಯಾವ್ದಾರ ಒಂದು ಅನುದಾನದಲ್ಲಿ ನಾನು ಬೇರೆ ಯಾವುದೋ ರೂಪದಲ್ಲಿ ತಂದು ಒಂದೊಂದು ವರ್ಕ್ ಯಾವ್ದಾದ್ರು ಒಂದು ಅರ್ಜೆಂಟ್ ಬೇಕಾದಂಥ ವರ್ಕ್ ಇದ್ರೆ ಖಂಡಿತವಾಗೂ ಕೂಡ ಅಂತ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಇದಾಗಲೇಬೇಕು, ಅತಿ ಜರೂರಿದೆ ಅಂತ ನನಗೆ ಕಂಡು ಬಂದರೆ ನಗರ ಪ್ರದಕ್ಷಿಣೆ ಮಾಡಿದಂಥ ಟೈಮ್ನಲ್ಲಿ ಎಲ್ಲ ವಾರ್ಡ್ಗೂ ಹೋಗಿ ಪಕ್ಷ ಭೇದ ಬಿಟ್ಟು ಯಾವುದೇ ಅರ್ಜೆಂಟ್ ಇದೆ ಅದನ್ನು ಗುರ್ತು ಹಾಕೊಂಡು ಖಂಡಿತವಾಗೂ ನಾನು ಮಾಡಿಕೊಡ್ತೀನಿ ಕೆಲವೇ ದಿನಗಳು.
ನಗರಸಭಾ ಸದಸ್ಯರಾದ ಮಾರ್ಕೆಟ್ ಮೋಹನ್ ರವರು ಮಾತನಾಡಿ, ತಾಲೂಕಿನಲ್ಲಿ ವೈಕುಂಠ ರಥವನ್ನು ನಗರಸಭಾ ವತಿಯಿಂದ ಖರೀದಿ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸುಮಾರು ಬಾರಿ ಸಾಮಾನ್ಯ ಸಭೆಯಲ್ಲಿ ಬೇಡಿಕೆ ಸಲ್ಲಿಸಿದ್ರೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ಹಾಗೆ ಬಜಾರ್ ರಸ್ತೆಯಲ್ಲಿ ಹಾದು ಹೋಗುವ ರಸ್ತೆಯಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಸಾಕಷ್ಟು ವಿದ್ಯಾರ್ಥಿಗಳು ಈ ರಸ್ತೆ ಮಾರ್ಗದಲ್ಲಿ ಸಂಚರಿಸ್ತಾ ಇದ್ದು, ವಾಹನಗಳ ಟ್ರಾಫಿಕ್ ಸಮಸ್ಯೆಯಿಂದ ಹೋರಾಡಲು ತುಂಬಾ ಸಮಸ್ಯೆಯಾಗಿದೆ. ಪೊಲೀಸ್ ಇಲಾಖೆ ವತಿಯಿಂದ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲು ಮನವಿ ಮಾಡಿದರು. ಸುಮಾರು ವರ್ಷಗಳಿಂದ ವಸತಿ ರಹಿತರಿಗೆ ನಿವೇಶನದ ಹಕ್ಕುಪತ್ರಗಳು ಸಿದ್ಧವಾಗಿದ್ದು ವಿತರಣೆ ಮಾಡಿಲ್ಲ ಅಂತ ಆಗ್ರಹಿಸಿದರು.
ಶಾಸಕರು, ಮಾನ್ಯ ಶಾಸಕರು ಫಸ್ಟ್ ಮೀಟಿಂಗ್ ಇಂದ ಹೇಳ್ತಾ ಇದ್ದೀನಿ, ವೈಕುಂಠ ರಥಕ್ಕೆ ಟೆಂಡರ್ ಮಾಡಿ ಅಂತ. ಅಲ್ಲ, ಯಾಕೆ ಹೇಳ್ತೀನಿ ಅಂತ ಇದು ಮಾಡ್ಕೊಬೇಡಿ, ನಮ್ಮ ಕೆಲ್ಸಕ್ಕೆ ಆಗ್ತಿಲ್ಲ ಅನ್ನೋಕೆ ಸಾಕ್ಷಿ ಗೌರಿಬಿದನೂರು ನಗರದಲ್ಲಿ ಕ್ವಶನ್ ಮಾಡ್ತಾರೆ. ಮಾನ್ಯ ಶಾಸಕರು ಎಲ್ಲದಕ್ಕೂ ಬರೋಕ್ಕಾಗಲ್ಲ, ನಾವುಗಳೇ ಓಡಾಡೋದು, ನಮ್ಮನ್ನೇ ಕೇಳ್ತಾ ಇರ್ತಾರೆ. ಸಾಮಾನ್ಯ ಜನರ ಜೊತೆ ನಾವು ಬೆರೆತು ಓಡಾಡ್ತಾ ಇರ್ತೀವಿ. ಹಾಗಾಗಿ ಅದು ಆಗಿಲ್ಲ.
ಆಗಿದೆ ಅಣ್ಣ.
ಎಲ್ಲಿ ಮೇಡಮ್ ಹೇಳಿ ಮೇಡಮ್.
ಸರ್, ಶವ ಸಂಸ್ಕಾರ ಖರೀದಿ ವಾಹನಕ್ಕೆ ಕೇವಲ ನಾವು ಏನು ಅಮೌಂಟ್ ಫಿಕ್ಸಪ್ ಮಾಡಿದ್ವಿ, ಅಷ್ಟು ಅಮೌಂಟು ಯಾವುದೇ ಒಂದು ವೆಹಿಕಲ್ ತಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ತಾವೆಲ್ಲ ಲಾಸ್ಟ್ ಮೀಟಿಂಗ್ 30 ಲಕ್ಷ ಫಿಕ್ಸಪ್ ಮಾಡಿ ಒಂದು ದೊಡ್ಡ ವೆಹಿಕಲ್ ಅನ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಮಾಮೂಲಿ ಮಾತಾಡಿ, ಮಾಮೂಲಿ ಮಾತಾಡಿ.
ಅಲ್ಲ, ಕೊಟೇಶನ್ ಮಾಡಿ ನಾವು 30 ಲಕ್ಷಕ್ಕೆ ಕಳ್ಸಿದ್ವಿ ಅದು ಟೆಂಡರು. ರೇಟ್ ಅಪ್ರೂವಲ್ ಇದು ಮತ್ತೆ CC camera police ಇವ್ರ ಇಲಾಖೆಗೆ ಅವರು ನಮ್ಗೆ ಏನಾಗ್ತಿತ್ತು ಅಂತಂದ್ರೆ DMA ಇಂದ ರೇಟ್ ಅಪ್ರೂವಲ್ ಕೊಡ್ಬೇಕಾಯ್ತು. ಕೊಟೇಶನ್ ಈ ತರ ಸಿವಿಲ್ ಅಲ್ಲದೆ ಅಧಿಕಾರ ಕಾಮಗಾರಿ ಅಂದ್ರೆ CC camera ಮತ್ತೆ ಶವ ಸಂಸ್ಕಾರ ಖರೀದಿ ವಾಹನಕ್ಕೆ. ಹಂಗಾಗಿ ನಾವು ರೇಟ್ ಅಪ್ರೂವಲ್ ಅದನ್ನ ಕೊಡಕ್ ಬರಲ್ಲ, ಯಾವ ಡಿಪಾರ್ಟ್ಮೆಂಟ್ ಇಂದ ಇದೆ ಅವ್ರಿಗೆ ಆ ದುಡ್ಡನ್ನ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಲೆಟರ್ ಬರೆದ್ರು ನಮ್ಗೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಯವ್ರ ಹತ್ರ, SP sir ಹತ್ರ ಮತ್ತೆ ಡಾಕ್ಟರ್ DHO ಅವ್ರ ಹತ್ರ ಲೆಟರ್ ತಗೊಂಡು ಅವ್ರು ಟ್ರಾನ್ಸ್ಫರ್ ಮಾಡಿದಾಗ ಅಮೌಂಟು ಅವರೇ ಕೊಟೇಶನ್ ಮಾಡ್ಬಿಟ್ಟು ನಿಮ್ಮಲ್ಲೇ ಇದು ಮಾಡ್ಕೊಂಡಂಗೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟೇಶನ್ ಕಳ್ಸಿದ್ದಾರೆ ಅವರು ನಮ್ಗೆ. ಇಷ್ಟು ಪ್ರೋಸೆಸ್ ಆಗಿದ್ದು ಒಂದು ಅದು ಟೆಂಡರ್ಗೆ
ಅಲ್ಲಲ್ಲ, ಪ್ರೋಸೆಸ್ ಆಗಿರೋ ಸತ್ಯ ಆದ್ರೆ ಪರವಾಗಿಲ್ಲ.
ಸರ್. ಈಗ ಇಷ್ಟು ಡಾಕ್ಯುಮೆಂಟ್ ಇದೆ ಸರ್ ಅದು.
ಯಾಕೆ ಹೇಳ್ತೀನಿ ಅಂದ್ರೆ ಇವೆಲ್ಲ ಕುಂದಿದ ಕೆಲಸಗಳು ಮೇಡಮ್. ನಾನು ನಿಜ ಹೇಳ್ತೀನಿ ಕೇಳಿ, ನಾವುಗಳು ಬಡ ಜನ ಎಷ್ಟೋ ಜನ ಇರ್ತಾರೆ, ತಗೊಂಡೋಗಕ್ ಆಗಲ್ಲ ಶವನ. ಇಲ್ಲಿಂದ 4 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿ ಇದಕ್ಕೆ ಹೋಗ್ಬೇಕಂದ್ರೆ 2 ಕಿಲೋಮೀಟರ್ ಹೋಗ್ಬೇಕು. ಅವ್ರವ್ರ ಬಾಧೆ ಅವ್ರಿಗೆ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ನೀವು ಹೇಳಿದ್ರಲ್ಲ ಇವೆಲ್ಲ ಕಾರಣಗಳು ಒಂದು ವರ್ಷ ನಡೀತಾ ಇರೋದು.
ಆಯ್ತಲ್ಲ, ಅದನ್ನ ಆದಷ್ಟು ಬೇಗ, ಆದಷ್ಟು ಅಂದ್ರೆ ನೆಕ್ಸ್ಟ್ ಎಷ್ಟು ದಿನ ಮಾಡ್ಬೇಕು ಮೇಡಮ್? ಎಲ್ಲ ಪ್ರೋಸೆಸ್ ನೀವು ಮಾಡಿದ್ರು ನೀವೇ ತಗೊಳ್ಳಿ, ಕೊಡಿ, ಬೇರೆ ಜವಾಬ್ದಾರಿ ಕೊಡಿ ಅವ್ರಿಗೆ. ತಗೊಂಡೋಗ್ತಾರೆ ಬೇಕಾದ್ರೆ ಆಫೀಸ್ ಫೈಲ್ ಬೇಗ ತಗೊಂಡೋಗ್ತಾರೆ. ಯಾಕೆ ಆಗ್ತಾ ಇಲ್ಲ ಅದು? ಬರೀ ಅವತ್ತು ಅಪ್ರೂವಲ್ ಕೊಟ್ಬಿಡ್ತೀವಿ, ಸಾಹೇಬ್ರ ಮುಂದೆ ಹೇಳ್ಬಿಟ್ರಿ ಟೆಂಡರ್ ಮಾಡ್ತಾ ಇದೀನಿ ಅಂದ್ರೆ ಎಲ್ಲ ಆಗಿದೆ ಪ್ರೊಸೆಸ್. ತೋರಿಸಿ ನೀವು ಪೇಪರ್ ತೋರಿಸಿ ಪ್ರೊಸೆಸ್ ಇದ್ರೆ ಆಗಿದೆ ಏನಾದ್ರು. ಇಲ್ಲ, ಯಾಕೆ ಹೇಳ್ತೀನಿ ಅಂದ್ರೆ ನಾವು ಕುಣಿ ಕೆಲಸಗಳು ಮಾಡ್ಬೇಕು ಮೇಡಮ್.
ಅಪ್ಪ, CC ಕ್ಯಾಮ್ರಾದನ್ನ ಶವ ಸಂಸ್ಕಾರ ಖರೀದಿ ಮಾಡಿ ಫೈಲ್ ಎತ್ಕೊಬರ್ರಿ.
ತಗೊಂಬನ್ರಿ. ಅದ್ರ ಜೊತೆಗೆ ಇದು ನಮ್ಮ ಈ ಒಂದು ವರ್ಷದ ಕೆಳಗೆ ಅಧ್ಯಕ್ಷರು ಮತ್ತು ಶಾಸಕರು ಎಲ್ಲರೂ ಕೇಳಿದೀವಿ, ಜನಕ್ಕೆ ಸೈಟ್ ಕೊಟ್ಟಿಲ್ಲ ಅಂತೇಳಿ. ಸೈಟ್ ರೆಡಿಯಾಗಿ ಆಸ್ಪತ್ರೆ ರೆಡಿಯಾಗಿ 2.5 ವರ್ಷ ಆಯ್ತು. ಯಾಕೆ ಏನ್ ಮಾಡ್ತಾ ಇದ್ದಾರೆ ಪ್ರೊಸೆಸ್? ಅದನ್ನ ಏನ್ ಹೇಳ್ಬೇಕು ಜನಕ್ಕೆ ನೆಕ್ಸ್ಟ್ ವೋಟ್ ಕೇಳಕ್ ಹೋದಾಗ? ಎಲ್ಲ ಸದಸ್ಯರು ಆಗಿರ್ಬೋದು, ಏನ್ ಹೇಳಬೇಕು ಮೇಡಮ್ ಅದು?
ಮೇಡಮ್, ದಯವಿಟ್ಟು ಆ ಸೈಟ್ ಕೊಡಿ.
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರತಿಯೊಬ್ರು ಎಲ್ಲ ಬಡವ್ರೆ. 10 ಸಲ ಸ್ಕ್ರೂಟ್ನಿ ಆಗಿದೆ. ಪ್ರತಿಯೊಂದು ಮನೆಗೂ ನಮ್ಮ ಆಫೀಸ್ ಕಡೆಯಿಂದ ಸ್ಕ್ರೂಟ್ನಿ ಮಾಡಿದ್ದಾರೆ. ಪ್ರತಿಯೊಂದು ಬಡವನ ಮನೆಯಲ್ಲೂ ಇವ್ರು ಕೊಡ್ಬೋದು ಅಂತ ಬರ್ಕೊಂಡ್ ಬಂದಿದ್ದಾರೆ, ಆಸ್ಪತ್ರೆ ರೆಡಿ ಮಾಡಿದ್ದಾರೆ. ಯಾಕೆ ಕೊಡ್ತಾ ಇಲ್ಲ ಅದನ್ನ? ಏನ್ ಪ್ರಾಬ್ಲಮ್ ಏನು
ಸರ್, ಅದು ರಸ್ತೆ ಇಲ್ಲದೆ.
ಮೇಡಮ್? 3 ವರ್ಷ ಆಯ್ತು ನಾವು ಬಂದು, 3 ವರ್ಷ 1 ತಿಂಗಳಾಯ್ತು ಮೇಡಮ್. ನಾನು ಹೇಳೋದು ಅವತ್ತಿಂದ ಇಲ್ಲಿ ಫೈಲ್ ಹಂಗೆ ಇದೆ, ಕರೆಕ್ಟ್ ತಾನೆ? ಹಕ್ಕುಪತ್ರ ಒಂದು ರೆಡಿ ಆಯ್ತು, ಸರ್ಕಾರ ಹೋಯ್ತು. ಏ ತಡೀರಿ ರಮೇಶ್ ರಂಗಪ್ಪ, ಹಕ್ಕುಪತ್ರ ಚೇಂಜ್ ಮಾಡ್ಬೇಕಂದ್ರೆ ಅದು ಆಯ್ತು. ತಾಲೂಕು ಆಫೀಸಲ್ಲಿ ತಾಲೂಕು ದಂಡಾಧಿಕಾರಿಗಳು ಸೈನ್ ಮಾಡೋದು ಅದು ಮಾಡಿದ್ರೆ ಯಾಕೆ ಪೆಂಡಿಂಗ್? ಮಾನ್ಯ ಶಾಸಕರು ಕೇಳಕ್ಕೆ ಹಾಕಿ ಅದು ಏನದು ಏನ್ ಮಾಡ್ಬೇಕು ಮಾಡ್ತಾರೆ ಬೇಕಾದ್ರೆ.
ಸರ್, ಇದು.
ಯಾಕೆ
ಯಾವುದೋ ಕಾಲುವೆಗಳು ಹೋಗ್ತದೆ, ಅದು 8 ಅಡಿ 8 ಅಡಿನಾರ ಸದ್ಯ ರೋಡ್ ಮಾಡಿಸಿ ಯಾವುದೋ ಒಂದು ತೀರ್ಮಾನ ಮಾಡಿ ಖಂಡಿತವಾಗುವೆ ಕೆಲವೇ ದಿನಗಳಲ್ಲಿ ಆದಷ್ಟು ಬೇಗ ಅದನ್ನು ಸೈಟ್ ಹಂಚ್ಕೊಡ್ತೀವಿ.
ಮಾಡಿ ಸರ್, ಮಾಡಿ ಸರ್ ಆದಷ್ಟು. ಎಸ್ ಸರ್. ಯಾಕೆ ನಾನು ಪದೇ ಪದೇ ಇದನ್ನ ಇದು ಮಾಡ್ತಾ ಇದ್ದೀನಿ ಅಂದ್ರೆ ಸರ್, ನಿಮಗೆ ಧನ್ಯವಾದಗಳು ಸರ್ ತಾವು ಹೇಳಿರೋದಕ್ಕೆ.
ಆದಷ್ಟು ಬೇಗ ಹಂಚ್ಕೊಡ್ತೀವಿ. ಇಲ್ಲ, ನೀವು ಹೇಳಿದ್ರಿ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಈಗ ಹೊಸ ತಹಸೀಲ್ದಾರ್ ಬಂದರೆ ಅವ್ರನ್ನ ಮತ್ತು ಇವರಿಬ್ಬರನ್ನು ಕೂರಿಸಿ ಒಂದು ಅಮಿಕಬಲ್ಲಾಗಿ ರೋಡಿಂದ ಏನು ಅಂತ ಇತ್ಯರ್ಥ ಮಾಡಿ, ರೋಡಿಂದ ಅದಕ್ಕೋಸ್ಕರ ವೇಟ್ ಆಗಿತ್ತು, ರೋಡಿಂದ ಇತ್ಯರ್ಥ ಮಾಡಿ ಖಂಡಿತವಾಗೂ ಆದಷ್ಟು ಬೇಗ ಮಾಡಿಕೊಡ್ತೀವಿ.
ತುಂಬಾ ಧನ್ಯವಾದಗಳು ಸರ್, ತಮ್ಗೆ ಬೇಗ ಮಾಡ್ಕೊಡಿ. ಯಾಕಂದ್ರೆ ಟೋಟಲಿ ಬಡವರೇ ಸರ್ ಕೊಟ್ಟಿರೋದೆಲ್ಲ.
ಇಲ್ಲ, ಒಂದು ತಿಂಗಳು 1.5 ತಿಂಗಳು ಒಳಗಡೆ ಏನಾರು ಮಾಡಿ ಅದನ್ನ ಫೈನಲ್ ಮಾಡಿ ಇಶ್ಯೂ ಮಾಡೋಕೆ ಟ್ರೈ ಮಾಡ್ತೀವಿ.
ಸೂಪರ್ ಸರ್, ಸೂಪರ್. ಇದು ಮಾಡಿದ್ರೆ ಯಾಕಂದ್ರೆ ಪ್ರತಿಯೊಂದು ಸ್ಕ್ರೂಟ್ನಿ ಆಗಿದೆ, ಪ್ರತಿಯೊಬ್ಬರು ಬಡವರೇ ಸರ್ ಕೊಟ್ಟಿರೋದು. ಅದೊಂದು ಕೆಲಸ ಆಗ್ಬೇಕು ಸರ್ ತಮ್ಮಿಂದ. ಆಮೇಲೆ ಗೌರಿಬಿದನೂರು ನಗರದಲ್ಲಿ ನಮ್ಮನ್ನು ಗೆಲ್ಸಿರೋ, ನಗರಸಭಾ ಸದಸ್ಯ ಗೆಲ್ಸಿರೋದು ಜನ ಸರ್ವಿಸ್ ಮಾಡಕ್ಕೆ ತುಂಬಾ ತೊಂದರೆ ಆಗ್ತದೆ ನಮ್ಮ ಬಜಾರ್ ರಸ್ತೆಯಲ್ಲಿ. ಪೊಲೀಸ್ ಇಲಾಖೆ ಆಗಿರೋ ನಾವು ಇದನ್ನ ನಾನು 5 ವರ್ಷದಿಂದ ಹೇಳ್ತಾ ಇದ್ದೀನಿ ಸರ್. 4000 ಜನ ಮಕ್ಕಳು ಬರ್ತಾರೆ ಸರ್, ಇಲ್ಲಿ ಸಭೆಗೆ ಮಾತ್ರ ಮಾತಾಡ್ತೀವಿ ಅಷ್ಟೇ ಸರ್. ಒಂದು ನಿಮಿಷ, ಒಂದು ನಿಮಿಷ ಸರ್. 4000 ಜನ ಮಕ್ಕಳು ಓಡಾಡ್ತಾರೆ ಸರ್ ಸ್ಕೂಲಲ್ಲಿ, ಈ ರೋಡಲ್ಲಿ, ಬಜಾರ್ ರಸ್ತೆಯಲ್ಲಿ ಸರ್. ಬೆಳಗ್ಗೆ ಅಟ್ಲೀಸ್ಟ್ ನೀವು ಏನ್ ಬೇರೆ ಏನಾಗಿಲ್ಲ ಅಂದ್ರೆ ಬೆಳಗ್ಗೆ 9ರಿಂದ 11ವರೆಗೂ ಇದು ಟ್ರಾನ್ಸ್ಪೋರ್ಟ್ ಚಾರ್ಜ್ ಮಾಡೋದೇ ಬೇಡ ಸರ್. ಸಾಯಂಕಾಲ ಒಂದು 4ರಿಂದ 6ವರೆಗೂ ಬೇಡ ಸರ್. ಮೊದಲಿತ್ತು ಸರ್ ರೂಲ್ಸು, ಅದು ಯಾಕೆ ನೆಗ್ಲೆಕ್ಟ್ ಮಾಡ್ತಾರೋ ಏನಾಗ್ತದೆ ಗೊತ್ತಾ? ಇವತ್ತು ನಾವು ಮಾಡಿದ್ ಇವತ್ತು ಸಬ್ಜೆಕ್ಟ್ ಮಾತಾಡಿದೀವಿ, ನಾಳೆ ಮಾತ್ರ ಇರ್ತಾರೆ ಸರ್, ಆಮೇಲೆ ಇರಲ್ಲ ಸರ್. ಆಮೇಲೆ ಅದು ಕೆಲಸ ಆಗೋದೇ ಇಲ್ಲ ಸರ್. ಜನ ತುಂಬಾ ಭಯಭೀತರ ಓಡಾಡ್ಬೇಕು ಸರ್. ಅದ್ರ ಜೊತೆಗೆ ಟೂ ವೀಲರ್ 3 3 ಜನ 4 4 ಜನ ವೀಲಿಂಗ್ಗಳು ತುಂಬಾ ಅತಿಯಾಗಿದೆ ಸರ್ ಗೌರಿಬಿದನೂರು. ಯಾಕಂದ್ರೆ ಯಾರನ್ನಾದ್ರೂ ತಾವು ಕೇಳ್ಬೋದು ಸರ್, ಅದು ಜಾಸ್ತಿ ಆಗಿದೆ. ಮತ್ತೆ ಈ ಸಿಗ್ನಲ್ಗಳು ಅಷ್ಟೇ ಸರ್, ಸರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಸರ್. ಅದು ಅವ್ರು ಬೇಕಾದಾಗ ಅಂಟ್ಕೊಂತವೆ, ಇಲ್ದಾಗ ಆಫ್ ಆಗ್ತವೆ. ದಯವಿಟ್ಟು ಯಾರನ್ನ ಕೇಳ್ಬೋದು ಬೇಕಾದ್ರೆ, ಇಲ್ಲಿ ಮೊನ್ನೆ ನಮ್ಮ ಸದಸ್ಯರಿದ್ರೆ ಪತ್ರಕರ್ತರು ಎಲ್ಲರೂ ಕೇಳಿ ಬೇಕಾದ್ರೆ ತುಂಬಾ ತೊಂದರೆ ಆಗ್ತದೆ ಸರ್.
ನಗರಸಭಾ ಸದಸ್ಯ ಕಲೀಮುಲ್ಲಾ ಮಾತನಾಡಿ, ವಿಶೇಷ ಚೇತನರಿಗೆ ನೀಡಿದ ತ್ರಿಚಕ್ರ ವಾಹನಗಳ ಬಗ್ಗೆ ನಮ್ಮ ಬಳಿ ಚರ್ಚೆ ಮಾಡದೆ ಅದನ್ನು ನೀಡಿರೋದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನಗರದಲ್ಲಿ ನಾವು ಪ್ರತಿನಿಧಿಯಾಗಿ 31 ಅಧ್ಯಕ್ಷರು ಸೇರಿ ನಮಗೂ ಅಷ್ಟೇ ಅಧಿಕಾರ ಇದೆ. ಕೆಲವರು ಏಕ ನಿರ್ಧಾರ ಮಾಡ್ತಾ ಇಲ್ಲ ನೀವೆಲ್ಲರೂ ನಗರಸಭೆಯಲ್ಲಿ ಅಧಿಕಾರಿಗಳು. ಒಂದು ಮಾಹಿತಿ ಸರ್ ನಮ್ಮ ಗಮನಕ್ಕೆ ಒಂದು ಮಾಹಿತಿ ನಮ್ಗೆ ಕೊಡ್ತಾ ಇಲ್ಲ ಸರ್. ಏನ್ ವಿಚಾರ ಮಾತಾಡಿದ್ರೆ ನಮ್ಗೆ ನಮ್ಮನ್ನು ಬಂದು ಬೇರೆಯವರು ಕೊಡ್ತಾ ಇಲ್ಲ, ನಮ್ಗೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಇರುವಂತ ಜನರು ನಮ್ಗೆ ಶಾಪ್ ಇಡೀ ಶಾಪ್ ಆಗ್ತಾವ್ರೆ. ಈ ರೀತಿ ಯಾಕೆ ಮಾಡ್ತಾರೆ ನೀವು? ಆಯ್ತಪ್ಪ, ನೀವು ತ್ರಿಚಕ್ರ ವಾಹನಗಳು ಕೊಟ್ರಲ್ಲ, ಲ್ಯಾಪ್ಟಾಪ್ ಕೊಟ್ರಲ್ಲ, ಆಯ್ತು. ನೀವು ಲ್ಯಾಪ್ಟಾಪ್ ಕೊಟ್ಟೋದ್ರಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅವ್ರು ಕೊಡಿ ಅಂತ ಹೇಳಿ ಕೊಟ್ಟಿ ಅಂತ ನಾವು ಒಪ್ಕೊಂಡಿವಿ ಅದನ್ನ. ತ್ರಿಚಕ್ರ ವಾಹನದಲ್ಲಿ ಮತ್ತೆ ಸಾಹೇಬ್ ನಮ್ಮ ವಾರ್ಡಲ್ಲಿ ಬರುವಾಗ ಸಾಹೇಬ್ ಮುಂದೆ ಅವರು ಬೇಡ್ಕೊಂಡ್ರು. ಇವತ್ತು ನಮಗೂ ಇಡೀ ಶಾಪ್ ಆಗ್ತಾವ್ರೆ. ನಿಮ್ಮ ಅಧಿಕಾರಿಗಳು ಮಾಡುವಂತ ಬೇರೆ ಕೆಲಸಗಳಿಗೆ, ಏಕನಿರ್ಧಾರಗಳಿಗೆ ನಾವೆಲ್ಲ ಬಲಿ ಆಗ್ತಾ ಇದೀವಿ 31 ಸದಸ್ಯರನ್ನು. ಹೀಗೆ ಮಾಡಬಾರ್ದು.
ಸರ್, ಈಗ ಹಿಂದಿನ ಸಭೆಯಲ್ಲಿ ಈ ಒಂದು ವಿಚಾರಗಳನ್ನ ಮಂಡಿಸಿ ಈ ತರ ಕೊಟ್ಟರು ಸರ್. ಅದು ಸಭೆಯಲ್ಲಿ ಮಂಡಿಸಿದ್ರೆ ಏನು ಉತ್ತರ
ಈ ಮಂಡಿಸಿದ ಮೇಲೆ ನೀವು ಹೇಳಿದ್ರೆ ಅಂದ್ರೆ ಹೇಳಿ ಇನ್ನ ಎರಡು ಕೊಡ್ಬೇಕು, ಪೆಂಡಿಂಗ್ ಇದೆ, 12 ಇದೆ ಅಂತ ಹೇಳಿ ಹೇಳಿದ್ರೆ ನೀವು ಅಂಕಿಅಂಶಗಳು ಸಭೆಗೆ ಯಾಕೆ ತಗೋಬಾರ್ದು ನೀವು ಅಂಕಿಅಂಶಗಳು?
ಸರ್, ಈಗ ಹಿಂದಿನದಲ್ಲಿ
ನೀವು ಈಗ 7 ಏನ್ ಕೊಟ್ಟಿರೋದು ನಾವು ಒಪ್ಕೊಂತೀವಿ, ಇನ್ನು 5 ಇದಾವಲ್ಲ, ಯಾಕೆ ಅಂಕಿಅಂಶಗಳು ನೀವು ಸಭೆಗೆ ತಗೋಬಾರ್ದು ನೀವು? ನಾವೇನಿಲ್ಲ ಗೆದ್ದಿರೋದು ನಾವು ಸದಸ್ಯರು.
Sir, application call for.
ಒಂದ್ ನಿಮಿಷ ಅರ್ಜಿಗಳು ಈಗ ಏನ್ ಅರ್ಜಿಗಳನ್ನ.
ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷರಾದ ಫರೀದ್, ಆಯುಕ್ತರಾದ ಗೀತಾ, ನಗರಸಭಾ ಸದಸ್ಯರಾದ ಮಂಜುಳಾ, ರಾಜ್ಕುಮಾರ್, ಗೋಪಿನಾಥ್, ಗಿರೀಶ್, ಚಂದ್ರಮೋಹನ್ ಮುಂತಾದವರು ಉಪಸ್ಥಿತರಿದ್ದರು.